ಯಾವುದೇ ವಿಷಯವಾಗಲಿ ಅಲ್ಲಿ ಕೆಲವು ಆಯ್ಕೆಗಳಿರ್ತವೆ. ನಾವು ಯಾವ ಆಯ್ಕೆ ಮಾಡಿಕೊಳ್ಳುತ್ತೇವೆ ಎನ್ನುವುದು ಬಹಳ ಮುಖ್ಯವಾಗಿರುತ್ತದೆ. ಒಳ್ಳೆಯದನ್ನು ಬೇಕಾದರೂ ಆಯ್ಕೆ ಮಾಡಬಹುದು, ಕೆಟ್ಟದನ್ನು ಕೂಡ ಆಯ್ಕೆ ಮಾಡಬಹುದು. ನಮ್ಮ ಯಾವುದೇ ಅಂಗಾಂಗ ನೋಯುತ್ತಿದೆ ಎಂದರೆ ದಿನಪೂರ್ತಿ ಹಾಸಿಗೆಯಲ್ಲಿ ಮಲಗಿ ಆ ನೋವಿನ ಬಗ್ಗೆ ಯೋಚನೆ ಮಾಡುವುದಲ್ಲ. ಅದರ ಬದಲು ಎದ್ದು ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತಿರುವ ಅಂಗಾಂಗಗಳನ್ನು ಉಪಯೋಗಿಸಿಕೊಳ್ಳಬೇಕು. ಅವಕಾಶ ಸಿಕ್ಕಿದಾಗ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿಬಿಡಬೇಕು. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತವೆ. ಸಮಸ್ಯೆಗಳಿಂದ ಯಾರೂ ಹೊರತಲ್ಲ. ಅದರ ಮಧ್ಯೆಯೂ ನಾವು ಹೇಗೆ ಸಂತೋಷವಾಗಿರುತ್ತೇವೆ ಎನ್ನುವ ವಿಷಯ ನಮಗೆ ಬಿಟ್ಟಿದ್ದು. ನಾವು ಅದನ್ನೇ ನೆನಪಿಸಿಕೊಂಡು ಕೊರಗುತ್ತಲೂ ಕೂರಬಹುದು, ಇಲ್ಲ ಅದನ್ನು ಧೈರ್ಯವಾಗಿ ಎದುರಿಸುವ ಮನಸ್ಸು ಮಾಡಿ ಸಂತೋಷವಾಗಿರಲೂಬಹುದು. ಆದರೆ ಬಹಳಷ್ಟು ಬಾರಿ ನಾವು ಅದನ್ನು ಎದುರಿಸುವ ಬಗ್ಗೆ ಹೆಚ್ಚು ಯೋಚನೆ ಮಾಡುವುದಿಲ್ಲ, ಅದರ ಬಗ್ಗೆಯೂ ಕೊರಗುತ್ತಾ ಇರುತ್ತೇವೆ. ಈ ಮೂಲಕ ನಮ್ಮ ನೆಮ್ಮದಿಗೆ ಭಂಗ ತಂದುಕೊಳ್ಳುತ್ತೇವೆ. ಹೀಗಾಗಿ ನೀವು ಏನಾಗಬೇಕು ಮತ್ತು ಹೇಗಿರಬೇಕು ಎಂಬ ಆಯ್ಕೆ ನಿಮಗೆ ಬಿಟ್ಟಿದ್ದು. ಭಾವನೆಗಳು ಯಾವತ್ತೂ ನಮ್ಮ ಹಿಡಿತದಲ್ಲಿರಬೇಕೇ ಹೊರತು ನಾವು ಅದರ ಹಿಡಿತಕ್ಕೊಳಗಾಗಬಾರದು. ಅವು ನಮ್ಮ ಆಯ್ಕೆಯಾಗಿರಬೇಕು.